ನಮಸ್ಕಾರ ರೀ ಎಲ್ರಿಗೂ, ನಮ್ದು ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ರೀ. ನಾನಿವತ್ತ ಮಾಡ್ತಿರುವಂಥ ರೆಸಿಪಿ ಬಂದ್ಬಿಟ್ಟ beshan unde. Beshan unde ಎಲ್ಲರಿಗೂ ಇಷ್ಟ ಆಗ್ತಾವ. ಹೊರಗಿಂದ ಸ್ವೀಟ್ ತಂದು ತಿನ್ನೋಕ್ಕಿಂತ ಈ ರೀತಿ beshan unde ಮಾಡ್ಕೊಂಡ್ ತಿನ್ರಿ, ಮಕ್ಳಿಗೂ ಇಷ್ಟ ಆಗ್ತಾವ, ಹಂಗ ದೊಡ್ಡವ್ರಿಗೂ ಇಷ್ಟ ಆಗ್ತಾವ. ಇವಾಗ ಫುಲ್ ಸಾಫ್ಟ್ ಆಗಿರ್ತಾವು, ಚಿಕ್ಕ ಮಕ್ಳು ಹಿಡ್ಕೊಂಡ ವಯಸ್ಸಾದವ್ರವರೆಗೂ ಯಾರು ಬೇಕಿದ್ರು ತಿನ್ಬೋದು. ಇವಾಗ ಇದನ್ನ ಹೆಂಗ್ ಮಾಡೋದತ್ತಂದ ನೋಡೋಣ ಬರ್ರಿ. ಮೊದ್ಲಿಗೆ ನಾ ಇಲ್ಲೇ ಒಂದೂವರೆ ಕಪ್ ಅಷ್ಟ ಕಡ್ಲಿ ಹಿಟ್ಟನ್ನ ತಗೊಂಡ ಒಂದ ಪ್ಯಾನಿಗೆ ಹಾಕೊಳತನಿ. ಇದನ್ನ ಚಂದಂಗೆ ಹುರ್ಕೋಬೇಕು. ನಿಮಗ ಕಡ್ಲಿ ಹಿಟ್ಟು ಬೇಡಪ್ಪ ಅಂದ್ರ ಜಾಸ್ತಿ ಪ್ರಮಾಣದಾಗ ಮಾಡಾಕತ್ತಿದ್ರಪ್ಪ ಅಂದ್ರ ಡೈರೆಕ್ಟ್ ಆಗಿ ಕಡ್ಲಿ ಬ್ಯಾಳಿನ ಹುರ್ಕೊಂಡ ಬೀಸ್ಕೊಂಡ್ ಬರ್ಬೋದು. ನಾ ಸ್ವಲ್ಪ ಪ್ರಮಾಣದಾಗ ಮಾಡಾತಿರೋದ್ರಿಂದ ಕಡ್ಲಿ ಬ್ಯಾಳಿ ಬೀಸ್ಕೊಂಡ್ ಬರಾಕ್ ಕಷ್ಟ ಆಗ್ತತಿ ಅನ್ನೋ ಸಲುವಾಗಿ ಕಡ್ಲಿ ಹಿಟ್ಟನ್ನ ತಗೊಂಡ ಹುರ್ಕೊಳತನಿ. ಇದು ಕೂಡ ಸೇಮ್ ಟೇಸ್ಟ್ ಬರ್ತೈತಿ, ಯಾವ್ದು ಎರಡೂ ಏನು ಡಿಫ್ರೆನ್ಸ್ ಇರಂಗಿಲ್ಲ. ಆದ್ರ ಕಡ್ಲಿ ಬ್ಯಾಳಿ ಹುರ್ಕೋದ್ರಿಂದ ಸ್ವಲ್ಪ ಈಸಿ ಆಗ್ತತಿ ಅಂತಂದ್ ಹೇಳ್ಬೋದು. ಈ ಹಿಟ್ಟ ಹುರಿಯುವಾಗನ ನಿಮಗ ಸ್ಮೆಲ್ ಬರಾಕ್ ಚಾಲೂ ಆಗ್ತೈತಿ. ಹಂಗ ನಾ ಈ ಹಿಟ್ಟಿಂದ ಕಲರ್ ಹಳದಿ ಕಲರ್ ಇರ್ತೈತಲ್ಲ, ಅದ ಸ್ವಲ್ಪ ರೆಡ್ ಕಲರ್ಗೆ ತಿರ್ಗೋವರೆಗುನು ಹುರ್ಕೋಬೇಕಾಗ್ತೈತಿ. ಫ್ಲೇಮ್ ಏನೈತ್ಲ ಮೀಡಿಯಂ ಫ್ಲೇಮ್ನಾಗ ಇಟ್ಟು ಹುರ್ಕೋರಿ, ಜಾಸ್ತಿ ಜೋರ್ ಇಟ್ಕೊಳಕ್ ಹೋಗ್ಬೇಡ್ರಿ, ಬೇಗ ನಾವು ಹೊತ್ತಿ ಬಿಡ್ತೈತಿ. ಇವಾಗ ನೋಡ್ರಿ ಕ ನಮ್ದು ಕಡ್ಲಿ ಹಿಟ್ಟಿಂದ ಕಲರ್ ಏನೈತ್ಲ ಚೇಂಜ್ ಆಗೈತಿ, ಹಂಗ ನಾವು ವಾಸು ಚಂದಂಗ್ ಬರತೈತಿ. ಇವಾಗ ಹುರ್ದಿರುವಂತ ಕಡ್ಲಿ ಹಿಟ್ಟನ್ನ ಒಂದ್ ತಾಟಿಗೆ ತಕೊಳತನಿ. ಇದನ್ನ ಒಂದ್ ಐದರಿಂದ ಹತ್ತ್ ನಿಮಿಷ ಆರಾಕ್ ಬಿಡ್ಬೇಕಾಗ್ತೈತಿ. ಇವಾಗ ಕಡಾವಂಗಿಗೆ ದೊಡ್ಡ ಸ್ಪೂನ್ಲೆ ಒಂದ್ ಸ್ಪೂನ್ ಅಷ್ಟ ತುಪ್ಪನ ಹಾಕೊಳತನಿ. ಈ ತುಪ್ಪದ ಘಮ ಏನಿರ್ತೈತ್ಲ ಎಕ್ಸ್ಟ್ರಾ ಫ್ಲೇವರ್ ಕೊಡ್ತೈತಿ. ತುಪ್ಪ ಇರ್ಲಾರ್ದ beshan unde ಮಾಡಕ್ ಆಗಂಗಿಲ್ಲ ಅಂತಂದ್ ಹೇಳ್ಬೋದು. ಇಲ್ಲಪ್ಪ ನಿಮಗ್ ಜಾಸ್ತಿ ತುಪ್ಪ ವೇಸ್ಟ್ ಮಾಡಕ್ ಇಷ್ಟ ಇಲ್ಲ, ಹಾಕಕ್ ಇಷ್ಟ ಇಲ್ಲ ಅಂದ್ರ ನೀವು ಡಾಲ್ಡಾನು ಯೂಸ್ ಮಾಡ್ಕೋಬೋದು. ಆದ್ರ ಡಾಲ್ಡಾ ಏನೈತ್ಲ ಅನ್ಹೆಲ್ತಿ, ಆದಷ್ಟ ತುಪ್ಪದಾಗನ ಮಾಡ್ರಿ, ಟೇಸ್ಟು ಚಂದ ಬರ್ತೈತಿ ಮತ್ತ ಹೆಲ್ತಿ ಆಗಿಯೂ ಇರ್ತೈತಿ. ತುಪ್ಪ ಕರ್ಗಿದ ಮ್ಯಾಗ ಹುರಿದಿಟ್ಕೊಂಡಿರುವಂತ ಹಿಟ್ ಏನಿತ್ಲ ಅದನ್ನ ಹಾಕೊಂಡ ತುಪ್ಪದಾಗ ಮಿಕ್ಸ್ ಮಾಡ್ಕೊಳತನಿ. ಇವಾಗ ಮತ್ತೆ ತಿರ್ಗಾ ಇದನ್ನ ನಾವು ಚಂದಂಗೆ ರೋಸ್ಟ್ ಮಾಡ್ಕೋಬೇಕಾಗ್ತೈತಿ. ತುಪ್ಪ ಮತ್ತ ಹಿಟ್ಟ ಎರಡು ಕೂಡ್ಬೇಕು. ಹಂಗನ ಅದ ಸ್ವಲ್ಪ ಹೊತ್ತ ಕುದ್ದಂಗ ಆಗ್ಬೇಕು ಅಥವಾ ಬೇಯ್ಬೇಕು ಚಂದಂಗೆ ತುಪ್ಪದಾಗ, ಅಂದ್ರನ ಟೇಸ್ಟ್ ಬರ್ತೈತಿ. ಇವಾಗ ನೋಡ್ರಿ ಇದ ಬಹಳ ಉದುರು ಉದುರಾಗೈತಿ, ತುಪ್ಪ ಕಡಿಮೆ ಆಗೈತಿ. ಹಂಗಾಗಿ ನಾ ಇನ್ನೂ ಒಂದ್ ಎರಡ್ ಸ್ಪೂನ್ ಅಷ್ಟ ತುಪ್ಪನ ಹಾಕೊಳಕತ್ತೀನಿ. ಇವಾಗ ಹಾಕೊಂಡ್ಮ್ಯಾಗ ಮತ್ತ್ ಇದನ್ನ ಕೂಡಿಸ್ಕೋತೀನಿ, ಚಂದಂಗೆ ಬೇಯಿಸ್ತೀನಿ. ಒಂದ್ ಹತ್ತರಿಂದ ಇಪ್ಪತ್ ನಿಮಿಷ ಬೇಯಿಸ್ಬೇಕು ಇದನ್ನ. ಹಂಗ ನಾ ಮತ್ತ ಲೋ ಫ್ಲೇಮ್ ಫ್ಲೇಮ್ದಾಗ ಇಟ್ಟ ಬೇಯಿಸ್ಕೋಬೇಕು. ಯಾಕಪ್ಪ ಅಂದ್ರ ದೊಡ ತಳ ಹಿಡಿತೈತಿ, ಮತ್ತ ಜಾಸ್ತಿ ಕೆಂಪಾದ್ರ ರುಚಿ ಚಲೋ ಹತ್ತಂಗಿಲ್ಲ. ಮತ್ತ ಭಾಳ ಕೆಂಪಾಗಿ ಬಿಡ್ತಂದ್ರ ಕೈ ಕೈ ಹತ್ತಾಕತ್ತಾವ ಉಂಡಿ. ಹಂಗಾಗಿ ಅದನ್ನ ಕಡಿಮೆ ಫ್ಲೇಮ್ನಾಗ ಇಟ್ಕೊಂಡ ಚಂದಂಗೆ ಬೇಯಿಸ್ಕೋಬೇಕಾಗ್ತೈತಿ. ಇವಾಗ ನೋಡ್ರಿ ಕಲರು ಚೇಂಜ್ ಆಗೈತಿ, ಯಾವ ರೀತಿಯಾಗಿ ನಿಮಗ್ ಶೈನಿಂಗ್ ಬರಾತೈತಿ ಅಂತ ನೀವು ನೋಡ್ಬೋದು. ಈ ರೀತಿ ಶೈನಿಂಗ್ ಬರೋವರೆಗೂನು ನಾವು ತುಪ್ಪನ ಹಾಕ್ಬೇಕಾಗ್ತೈತಿ. ಹಂಗ ಉದುರ್ ಉದುರ್ ಇದ್ರ ಗಾವಾಗಂಗಿಲ್ಲ. ಮತ್ತ್ ಇದನ್ನಕ್ಕ ಜಾಸ್ತಿ ತುಪ್ಪ ಆದ್ರೆ ಏನಾಗ್ತೈತಪ್ಪ ಅಂದ್ರ ನೀವು ಕಟ್ಟಿಟ್ಟಿದಂತ ಉಂಡೆಲ್ಲ ಉಂಡಿಗತೆ ಇರಂಗಿಲ್ಲ, ಶೇಪ್ ಔಟ್ ಆಗಿಬಿಡ್ತಾವ, ಮತ್ತ ಅಷ್ಟು ಮೆತ್ತಗಾಗ್ತಾವು. ಅದು ಸೇಮ್ ಇರ್ತೈತಿ, ಇಲ್ಲ ಅನ್ನಂಗಿಲ್ಲ. ಬಟ್ ಉಂಡಿ ಉಂಡಿಗತೆ ಇರಂಗಿಲ್ಲ, ಎಲ್ಲಾ ಪೇಡೆಗತೆ ಆಗಿಬಿಡ್ತೈತಿ ಅಂತ ಹೇಳ್ಬೋದು. ಅದಕ್ಕ ತುಪ್ಪದ ಪ್ರಮಾಣ ಕರೆಕ್ಟಾಗಿ ಇರಬೇಕು. ನೀವು ಹೊರಗೆ ಹೋಗಿ ತರೋಕ್ಕಿಂತ ಮನ್ಯಾಗನ ಈ ರೀತಿ ಮಾಡ್ಕೋರಿ, ಬಹಳ ಚಲೋ ಆಗ್ತಾವ. ಮತ್ತ ಅಷ್ಟ ಹೆಲ್ತಿ ಆಗಿರ್ತಾವ. ಅಂಗಡ್ಯಾಗಿನೂ ಯಾವಾಗ ಮಾಡಿಟ್ಟಿರ್ತಾರೋ ಏನೋ, ಮತ್ತ ಅಷ್ಟೊಂದ ಹೆಲ್ತಿ ಆಗಿಯೂ ಇರಂಗಿಲ್ಲ. ಇದು ಕರೆಕ್ಟ್ ಪ್ರಮಾಣದಾಗ ಹುರಿದೈತಿ ನೋಡ್ರಿ. ಈ ರೀತಿಯಾಗಿ ಹುರಿದ್ರ ಸಾಕು, ಜಾಸ್ತಿ ಬೇಯಿಸ್ಕೊಳ್ಳೋದು ಬೇಕಾಗಂಗಿಲ್ಲ.
ಇವಾಗ ಇದನ್ನ ಒಂದ್ ಐದರಿಂದ ಹತ್ತು ನಿಮಿಷ ಆರಾಕ್ ಬಿಡೋನು ತಣ್ಣಗಾಗುವವರೆಗೂ. ಒಂದ್ ಮಿಕ್ಸಿ ಜಾರಿಗೆ ಐದಾರು ಏಲಕ್ಕಿನ ಬಿಡಿಸ್ಕೊಂಡ ಹಾಕೊಳತೇನಿ. ಹಂಗ ನಾ ಒಂದ್ ಗ್ಲಾಸ್ ಅಷ್ಟ ಸಕ್ರಿನ ಹಾಕೊಳಕತ್ತೇನಿ. ಇದನ್ನ ಪೌಡರ್ ಮಾಡ್ಕೋಬೇಕಾಗ್ತತಿ ಸಕ್ರಿನ. ಸ ನೀವು ಸಕ್ರಿ ಬದ್ಲಿ ಬೆಲ್ಲಾನು ಯೂಸ್ ಮಾಡ್ಕೋಬಹುದು, ಅದು ಹೆಲ್ತಿ ಆಗಿರ್ತತಿ. ಶುಗರ್ ಅದು ಇದ್ದವ್ರ ಸಕ್ರಿ ತಿನ್ನಂಗಿಲ್ಲ ಅನ್ನೋರ ಬೆಲ್ಲನ ಪುಡಿ ಮಾಡ್ಕೊಂಡ ಅದನ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ತುಪ್ಪದಾಗ ಹಾಕಿ ಬೇಯಿಸಿಟ್ಕೊಂಡಿರೋ ಹಿಟ್ಟನ್ನ ನೋಡ್ರಿ ಯಾವ ರೀತಿಯಾಗಿ ಶೈನಿಂಗ್ ಬಂದೈತಿ ಅಂತಂದ. ಇದ ಇನ್ನ ಸ್ವಲ್ಪ ಅಳಕನ ಐತಿ, ಪೂರಾ ತಣ್ಣಗ ಆಗಾಕುನು ಬಿಡಬಾರ್ದು. ಜಾಸ್ತಿ ತಣ್ಣಗ ಆದ್ರ ಏನೈತಿ ಗಟ್ಟಿ ಆಗ್ತೈತಿ ಮತ್ತ ಉಂಡೆ ಆಗಂಗಿಲ್ಲ. ಹಂಗಾಗಿ ಅದಕ್ಕನ ಇದು ಇನ್ನು ಸ್ವಲ್ಪ ಬಿಸಿ ಇರ್ಬೇಕಾದ್ರನ್ನ ಸಕ್ರಿ ಹಾಕೊಂಡ ಮಿಕ್ಸ್ ಮಾಡ್ಕೊಳಕತ್ತೇನಿ. ಇದನ್ನ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳಕ್ ಹೋದ್ರ ಅಷ್ಟು ಸರಿಯಾಗಿ ಮಿಕ್ಸ್ ಆಗಂಗಿಲ್ಲ ಮತ್ತ ಸಕ್ರಿ ಗಂಟದು ಉಳಿತಾವು. ಆದ್ರಿಂದ ಕೈ ಒಳಗ್ ತಗೊಂಡ ಈ ರೀತಿಯಾಗಿ ತಿಕ್ಕೋದ್ರಿಂದ ಯಾವುದೇ ರೀತಿಯಾದ ಗಂಟು ಉಳಿಯಂಗಿಲ್ಲ ಮತ್ತ ಶೈನಿಂಗು ಜಾಸ್ತಿ ಬರ್ತೈತಿ, ಚೆನ್ನಾಗಿ ಸೇರ್ಕೋತೈತಿ ಅಂತಂದು ಹೇಳ್ಬೋದು. ಇದನ್ನ ನೀವು ಎಲ್ಲ ಬೆರೆಸಿದ ಮ್ಯಾ ಆದ್ಮ್ಯಾಗ ಈ ರೀತಿಯಾಗಿ ಕಾಣಿಸ್ತತಿ, ನೋಡತಿರ್ಲೆ ಹಿಂಗ. ಈ ಟೈಮ್ದಾಗ ನೀವು ಸ್ವಲ್ಪ ಬಾಯಾಗ ಹಾಕೊಂಡ್ ನೋಡ್ರಿ, ಸಕ್ರಿ ಪ್ರಮಾಣದು ಎಲ್ಲ ಬರೋಬ್ಬರ ಐತಿಲ್ಲೋ ಅಂತ. ಹಿಟ್ಟಿಟ್ಟಾಗೆ ಎಲ್ಲೂ ಹತ್ತಬಾರ್ದು ನಮಗ ಬಾಯಾಗ. ಸಕ್ಕರೆ ಏನಾರ ಕಡಿಮೆ ಆದ್ರ ಹಿಟ್ಟಿಟ್ಟು ಹತ್ತಾಕತ್ತೈತಿ, ಹಿಟ್ಟಿನ ರುಚಿ ಗೊತ್ತಾಗಕತ್ತೈತಿ ಬಾಯಾಗ. ಇವಾಗ ಇದೇನೈತ್ಲ ರೆಡಿ ಆಗೈತಿ. ಇದನ್ನ ಸಣ್ಣ ಸಣ್ಣದಾಗೆ ಉಂಡಿ ಮಾಡ್ಕೊಳಕತ್ತೇನೆ. ಫಸ್ಟಿಗೆ ನಾ ಇಲ್ಲಿ ತಗೊಂಡ ಮುಟ್ಗಿ ಮಾಡ್ಕೊಂಡ ಆಮೇಲೆ ಉಂಡಿನ ಕಟ್ಕೊಳತೇನಿ. ನೋಡ್ರಿ ಯಾವ ರೀತಿಯಾಗಿ ಶೈನ್ ಬರತೈತಿ ಅಂತಂದ. ಈ ರೀತಿ ಶೈನಿಂಗ್ ಬಂದ್ರನ ನಿಮ್ ಉಂಡಿ ಚಲೋ ಆಗ್ಯಾವತ್ತಂದ ಅರ್ಥ. ಇದ ಟೈಮ್ದಾಗ ನಮ್ಮ ಮ್ಯಾಗ ಮನುಕ ಗೋಡಂಬಿ ಇಟ್ಕೊಂಡ್ರುನು ಬರ್ತೈತಿ. ಇವಾಗ ಮುಕ್ಕಿರುವಂತ ಎಲ್ಲಾ ಉಂಡಿನೂ ನಾ ಕಟ್ಕೊಳ್ತೀನಿ. ನೀವು ಈ ರೀತಿಯಾಗಿ ಉಂಡಿ ಮಾಡ್ರಿ, ತಿನ್ರಿ ಮತ್ತು ನಿಮ್ಮ ಮಕ್ಕಳಿಗೂ ಕೊಡ್ರಿ, ಭಾಳ ಇಷ್ಟಪಡ್ತಾರತ್ತಂದ ಹೇಳ್ಬೋದು. ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡ್ರಿ. ನಮ್ಮ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳ್ರಿ. ಮತ್ತೊಂದು ವಿಡಿಯೋದಾಗ ಮತ್ತೊಂದು ಹೊಸ ರೆಸಿಪಿ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ ರೀ.